Hi hello everyone, welcome to the TruthTalkies. ಇವತ್ತು ಬಿಗ್ ಬಾಸ್ ಅಲ್ಲಿ ಕೊನೆಗೂ ಮಂಜಣ್ಣ ಕ್ಯಾಪ್ಟನ್ ಆಗ್ತಾನೆ. ಭವ್ಯನ್ ಟೀಮ್ ಇಂದ ಒಬ್ರು ಸಹ ಕ್ಯಾಪ್ಟನ್ಟಿ ಟಾಸ್ಕ್ಗೆ ಆಯ್ಕೆ ಆಗಲ್ಲ. ಈ ವಾರದ ಕಳಪೆ ಆಗಿರುವ rajath ಆಕ್ರೋಶ, ಉತ್ತಮ ಪಡೆದ Mokshita ಕಣ್ಣೀರು. ಇನ್ನು ಈ ವಾರ ಯಾರು ಸಿಗುತ್ತೆ ಕಿಚ್ಚನ ಚಪ್ಪಾಳೆ ಹಾಗೂ ಯಾರಿಗೆ sudeep ಅವರು ಕ್ಲಾಸ್ ತಗೋಬೇಕು, ಕೊನೆಯದಾಗಿ ಈ ವಾರ ಯಾರು ಹೋಗ್ತಾರೆ ಮತ್ತೆ ಯಾಕೆ ಹೋಗ್ಬೇಕು, ಇವನ್ನೆಲ್ಲವನ್ನು ಡಿಸ್ಕಸ್ ಮಾಡೋಣ. ಅದಕ್ಕೂ ಮುಂಚೆ ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಲೈಕ್ ಮಾಡಿ ನಮ್ಮನ್ನ ಪ್ರೋತ್ಸಾಹಿಸಿ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಇವತ್ತು ಬಿಗ್ ಬಾಸ್ ಅವರು ಎರಡು ಟೀಮ್ಗಳಿಗೆ ತಮ್ಮ ಕೊನೆಯ ಟಾಸ್ಕ್ ಅನ್ನ ನೀಡ್ತಾರೆ. ಅದುವೇ ಗಾಡಿಯಲ್ಲಿ ನೀರನ್ನು ಇಡಿ. ಈ ಆಟದಲ್ಲೂ ಸಹ ರೆಡ್ ಟೀಮ್ ಅಂದ್ರೆ ಶೋಭಾ ಟೀಮ್ ಅವರು ಈಸಿಯಾಗಿ ಗೆಲ್ತಾರೆ. ಸೊ ಇಲ್ಲಿ ನನ್ಗನ್ಸಿದೆ ಏನಂದ್ರೆ ಭವ್ಯ ಟೀಮ್ ಸರಿಯಾಗಿ ಸ್ಟ್ರಾಟಜಿ ಮಾಡ್ಲಿಲ್ಲ ಅಂತ ಅನ್ಸುತ್ತೆ. ಯಾಕೆ ಅಂದ್ರೆ ಅಲ್ಲಿ ನೀರನ್ನ ಮೇಲ್ಗಡೆ ಇಟ್ಕೊಳ್ಳೋದಿಕ್ಕೆ ಅವರು ಸುರೇಶ್ ಹೋಗಿದ್ದೆ ತಪ್ಪಾಯ್ತು. ಅವ್ರಿಗೆ ಕೈ ಆಗ್ತಾ ಇರಲ್ವಂತೆ, ಆದ್ರೂ ಅವ್ರು ಹೋಗಿ ನಿಂತ್ಕೊಳ್ತಾರೆ. ಅದ್ರ ಬದಲಿಗೆ trivikram ಅಲ್ಲಿ ಹೋಗಿದ್ರು ತುಂಬಾ ಹೆಲ್ಪ್ ಆಗ್ತಿತ್ತು ಅಂತ ನನ್ ಭಾವನೆ. ಸೊ ಇನ್ನು ಡಿಫೆನ್ಸ್ ಮಾಡುವಲ್ಲಿ trivikram trivikram ಅಲ್ಲದೆ ಬೇರೆ ಸುರೇಶ್ ಇದ್ರು ಮಾಡ್ತಿದ್ರು. ಸೊ trivikram ಇಂಪಾರ್ಟೆಂಟ್ ಪ್ಲೇಸ್ ಅಲ್ಲಿ ಅವರು ಬಿಟ್ಕೊಟ್ಟಿದ್ದು ಸರಿ ಇರ್ಲಿಲ್ಲ. ಅವ್ರು ಆಕ್ಚುಲಿ ಸುರೇಶ್ ಅವ್ರ ಮೇಲೆ ನಂಬಿಕೆ ಇಟ್ಟಿದ್ದು ನಿಜವಾಗ್ಲೂ ತಪ್ಪಾಯ್ತು. ಭವ್ಯ ಅವ್ರು ಇಲ್ಲೊಂದು ಸ್ಟ್ರಾಂಗ್ ಆಗಿ ಒಂದು ಡಿಸಿಷನ್ ತಗೊಂಡು trivikramನ್ನ ಆ ಪ್ಲೇಸಿಗೆ ಚೂಸ್ ಮಾಡ್ಬೇಕಿತ್ತು. ಯಾಕೆಂದ್ರೆ ಈ ಆಟದಲ್ಲಿ ಏನೇ ಆದ್ರೂ ನೀನ್ ಏನೇ ಡಿಫೆನ್ಸ್ ಮಾಡೋ ನೀರ್ ತಗೊಂಡೋಗಿ ಹಾಕೋರು ಹಾಕೇ ಹಾಕ್ತಾರೆ. ಸೊ ಅದೇನ್ ಅಂತ ಕಷ್ಟ ಇರ್ಲಿಲ್ಲ ನೀರ್ ಹಾಕೋದಿಕ್ಕೆ, ಅದು ತುಂಬೇ ತುಂಬ್ತದೆ, ಅದು ಇಟ್ಕೊಳ್ಳೋರು ಬೇಕಾಗಿತ್ತು ಅಲ್ಲಿ. ಮೋಸ್ಟ್ಲಿ ಇಲ್ಲಿ ಭವ್ಯ ಟೀಮ್ ಇಂದ ಸರಿಯಾದ ಪರ್ಸನ್ ನ ಅವರು ಚೂಸ್ ಮಾಡಿರ್ಲಿಲ್ಲ. ಸೊ ಆಕ್ಚುಲಿ ಆಟ ಆದ್ಮೇಲೆ ಭವ್ಯ, trivikram, Shishir ಅವರೆಲ್ಲ ಸುರೇಶ್ ಅವ್ರ ಹತ್ರ ಸ್ವಲ್ಪ ಜಗಳ ಆಡ್ತಾರೆ ಆಕ್ಚುಲಿ. ಅಂದ್ರೆ ನೀವು ಕೈ ಏಟಾಗಿದ್ರು ಸಹ ನೀವು ಹೋದ್ರಲ್ಲ ಇಟ್ಕೊಳ್ಳೋದಿಕ್ಕೆ ಅಂತ. ಸಿ ಅಲ್ಲಿ ಕ್ಯಾಪ್ಟನ್ಸ್ ಡಿಸಿಷನ್ ಇಂಪಾರ್ಟೆಂಟ್. ಕ್ಯಾಪ್ಟನ್ ಯಾವ ಡಿಸಿಷನ್ ತಗೋತಾರೆ ಅದ್ರ ಮೇಲೆ ನಿಂತ್ಕೊಬೇಕು ಎಲ್ಲರೂ. ಬಟ್ ಭವ್ಯ ಅವ್ರು ಯಾಕೋ ಇಲ್ಲಿ ಸೋತ್ರು ಅಂತ ನನ್ಗನ್ಸ್ತು. ಇನ್ನು ಗೆದ್ದಂತ ಟೀಮಿಗೆ ಹತ್ತು ಸಾವಿರ ಪಾಯಿಂಟ್ಸ್ ಅನ್ನ ಬಿಗ್ ಬಾಸ್ ಕೊಡ್ತಾರೆ. ಆ ಹತ್ತು ಸಾವಿರವನ್ನ ಹಂಚ್ಕೊಳ್ಳುವಾಗ್ಲೂ ಸಹ ಸ್ವಲ್ಪ ಒಂದು ಕಿರಿಕ್ ಸ್ಟಾರ್ಟ್ ಆಗುತ್ತೆ ಅಲ್ಲಿ. ಅಲ್ಲಿ ಶೋಭಾ ಅವ್ರಿಗೆ ಒಂದು ಹ್ಯಾಪಿ ಇರಲ್ಲ, ಅವ್ರು ಕೇಳ್ತಾ ಇರೋ ಒಂದು ಡಿಮ್ಯಾಂಡ್ ಮಾಡ್ತಾ ಇರ್ತಾರೆ rajath ಅವರು, ನಮ್ಗೆ ಸ್ವಲ್ಪ ಆಟ ಆಡದವ್ರಿಗೆ ಸ್ವಲ್ಪ ಜಾಸ್ತಿ ದುಡ್ಡು ಬೇಕು, ಕೂತಿರೋರ್ಗುವೆ ನಮ್ಮಷ್ಟೇ ದುಡ್ಡು ಕೊಡ್ಬೇಕಾ ಅಂತ ಕೇಳ್ತಾರೆ. ಶೋಭಾ ಅವರು ಅವ್ರು ಕೂತಿದ್ದಲ್ಲ ನಾವು ಕೂರ್ಸಿದ್ದು ಅಂತ ಈ ಚೈತ್ರ ಅವ್ರ ಪರವಾಗಿ ಅವರು ಮಾತಾಡ್ತಾರೆ. ಇವ್ರು rajath ಅವರು ಚೈತ್ರ ಅವ್ರನ್ನ ಟಾರ್ಗೆಟ್ ಮಾಡ್ಕೊಂಡೆ ಕೂತ್ಕೊಂಡು ಸಹ ನಮ್ಮಷ್ಟೇ ದುಡ್ಡು ಅವ್ರು ಪಡಿಬೇಕಾ ಅನ್ನೋ ರೀತಿಲಿ ಅವರು ಮಾತಾಡಿದ್ದನ್ನ ಆ, ಶೋಭಾ ಅವರು ಇಷ್ಟಪಡಲ್ಲ. ಮತ್ತೆ ಬೇರೆಯವರೆಲ್ಲ ಏನ್ ಮಾಡ್ತಾರೆ ಅಂದ್ರೆ gowthami, manju ಅವರೆಲ್ಲ ಏನ್ ಮಾಡ್ತಾರೆ, ಸೊ ಯಾರ್ಯಾರು ಚೆನ್ನಾಗ್ ಆಡಿದಾರೆ ಒಂದ್ ಮೂರ್ನಾಲ್ಕು ಜನಕ್ಕೆ ಅವ್ರು ಬೇಕಾದ್ರೆ ಐನೂರು ಐನೂರಾರು ಎಕ್ಸ್ಟ್ರಾ ಕೊಡಿ ಅಂತಾನು ಕೇಳ್ಕೊಳ್ತಾರೆ. ಅಂದ್ರೆ ರಿಕ್ವೆಸ್ಟ್ ಮಾಡೋ ತರನೇ ಕೇಳ್ತಾರೆ, ಏನ್ ಆರ್ಡರ್ ಮಾಡಲ್ಲ. ಬಟ್ rajath ಅವ್ರು ಸ್ವಲ್ಪ ಅವ್ರು ಮಾತಾಡೋದು ಸ್ವಲ್ಪ ಒರಟೆ ಇಲ್ಲ, ಸೊ ಆ ತರ ಲೈನ್ಗಳು ಬರ್ತಾ ಇರುತ್ತೆ. ಶೋಭಾ ಅವ್ರು ಅದಕ್ಕೆ ಬೇಜಾರ್ ಮಾಡ್ಕೊಳ್ತಾರೆ, ಮತ್ತೆ ಸ್ವಲ್ಪ ಡಿವೈಡ್ ಮಾಡಿ ಮನಿನ thanks ಅಂದ್ಬಿಟ್ಟು ಹೊರಟೋಗ್ತಾರೆ ಅವರು. ಅವ್ರು ಸ್ವಲ್ಪ ಕೋಪ ತೋರಿಸ್ತಾರೆ ಶೋಭಾ ಅವರು. ಬಟ್ ಇಲ್ಲಿ ನಾನು ಅಬ್ಸರ್ವ್ ಮಾಡಿದ್ದೇನಂತಂದ್ರೆ rajath ಅವರು ಚೈತ್ರ ಅವ್ರನ್ನ ಉದ್ದೇಶಿಸ್ಕೊಂಡು ಆತರ ಮಾತಾಡಿದ ಆಕ್ಚುಲಿ ತಪ್ಪಾಗುತ್ತೆ. ಯಾಕೆಂದ್ರೆ ಒಂದ್ ಟೀಮ್ ಅಂತ ಅಂದ್ಮೇಲೆ ಎಲ್ರು ಒಂದೇ ಈಕ್ವಲ್ ಆಗಿ ನೋಡ್ಬೇಕಾಗುತ್ತೆ. ಕೂತ್ಕೊಂಡು ದುಡ್ಡು ತಗೋತಿದಾರೆ ಅನ್ನೋ ಸ್ಟೇಟ್ಮೆಂಟ್ ಎಲ್ಲ ಸರಿಯಾಗಲ್ಲ. ಬಟ್ ಅದು ಆಕ್ಚುಲಿ ಚೈತ್ರ ಅವ್ರಿಗೂ ಹರ್ಟ್ ಆಗಿರುತ್ತೆ. ಸೊ ಇನ್ನು ಬಿಗ್ ಬಾಸ್ ಎಲ್ರನ್ನೂ ಲಿವಿಂಗ್ ಏರಿಯಾ ಕರೆದು ಯಾರ ಹತ್ರ ಎಷ್ಟು ದುಡ್ಡಿದೆ ಅಂತ ಎಲ್ಲ ನೋಡಿದಾಗ ಕೊನೆಗೆ ಕ್ಯಾಪ್ಟನ್ಸಿ ಟಾಸ್ಕಿಗೆ ಆಯ್ಕೆ ಆಗೋದು ಯಾರ್ಯಾರಪ್ಪ ಅಂದ್ರೆ shobhashetty, manju, Hanumanthu, rajath ಮತ್ತು ಚೈತ್ರ. ಸೊ ಇಲ್ಲಿ ಏನೋ ವಿಶೇಷ ಏನಪ್ಪಾ ಅಂದ್ರೆ ಎಲ್ಲರೂ ಸಹ shobhashetty ಟೀಮ್ ಅವರೇ ಆಗಿರ್ತಾರೆ. ಸೊ ಒಬ್ರೇ ಒಬ್ರು ಸಹ ಭವ್ಯ ಟೀಮ್ ಇಂದ ಕ್ಯಾಪ್ಟನ್.
ಕ್ಯಾಪ್ಟನ್ಸಿ ಕಂಟೆಂಡರ್ ಟಾಸ್ಕಿಗೆ ಅರ್ಹತೆ ಹೊಂದಿರಲ್ಲ. ಇದ್ರಿಂದ ಆಕ್ಚುಲಿ ನಿಜವಾಗ್ಲೂ trivikramಗೆ ತುಂಬಾ ಬೇಜಾರಾಗಿರುತ್ತೆ. ಆಕ್ಚುಲಿ ನೆನ್ನೆ ನೈಟೇ ಅವ್ರಿಗೆ ತುಂಬಾನೇ ಬೇಜಾರಾಗಿರುತ್ತೆ. ಯಾಕೆಂದ್ರೆ ಆ ಆಟ ಸೋತಿದ್ದು, ಹತ್ತು ಸಾವಿರ ಬಿ ಬಿ ಪಾಯಿಂಟ್ಸ್ ಇದ್ದಂತ ಆಟವನ್ನು ಸೋತಿದ್ದು ಅವ್ರಿಗೆ ತುಂಬಾ ಬೇಜಾರ್ ತಂದಿರುತ್ತೆ. ಆದ್ರೂ ಅವರು manju ಅವ್ರಿಗೆ ನೀನ್ ಕ್ಯಾಪ್ಟನ್ ಆಗ್ಲೇಬೇಕು ಈ ವಾರ ಅಂತ ಕಡಾಖಂಡಿತವಾಗಿ ಹೇಳ್ತಾರೆ. ನೀನ್ ಆಗು ಮಗ, ಈ ಸರಿ ಮಿಸ್ ಮಾಡ್ಕೊಂಬೇಡ ಅಂತಾನೆ ಅವರು manjuಗೆ ಹೇಳ್ತಾರೆ. ಹಾಗೂ ಬೆಳಿಗ್ಗೆ trivikram ಅವರು darma ಅವ್ರ ಜೊತೆ ಎಕ್ಸರ್ಸೈಸ್ ಮಾಡುವಾಗ್ಲೂ ಸಹ ಅವ್ರಿಗೆ ಇನ್ನೂ ಆ ಡಿಸಪಾಯಿಂಟ್ ಹೋಗೇ ಇರಲ್ಲ, ಆ ಫ್ರಸ್ಟ್ರೇಷನ್ ಇರುತ್ತೆ. ಹಾಗೂ ಅವ್ರ ಟೀಮ್ ಅವ್ರ ಮೆಂಬರ್ಸ್ಗಳ ಬಗ್ಗೆ ಸ್ವಲ್ಪ ಅಸಮಾಧಾನನೂ ತೋರಿಸ್ತಾರೆ ಅವರು. ಇನ್ನು ಇದೇ ಟೈಮಲ್ಲಿ Mokshita, aishwarya ಮತ್ತು Shishir, ಸಿ ಇವ್ರ ಮೂರ್ ಜನದ ಒಂದು ಗುಂಪಾಗಿರೋ ತರ ಕಾಣುತ್ತೆ. ಮತ್ತೆ ಯಾವಾಗ್ಲೂ ಸ್ವಲ್ಪ Mokshita ಅವರು ಯಾರ್ದಾರು ಬಗ್ಗೆ ಒಂದು ನೆಗೆಟಿವ್ ಥಾಟ್ ಯೋಚನೆ ಮಾಡ್ತಾನೆ ಇರ್ತಾರೆ ಅಂತ ಅನ್ಸುತ್ತೆ ನನ್ಗೆ ಯಾವಾಗ್ಲೂ. ಸ್ವಲ್ಪ ಇವತ್ತು trivikram ಬಗ್ಗೆನೂ ಮಾತಾಡ್ತಾರೆ, ಭವ್ಯ ಅವ್ರ ಕ್ಯಾಪ್ಟನ್ಸಿ ಬಗ್ಗೆನೂ ಸಹ ಅವ್ರಿಗೆ ಇಷ್ಟ ಆಗಿರಲ್ಲ. ಹಾಗೂ ಭವ್ಯ ಅವರು ನಮ್ಮನ್ನ ಆಟ ಆಡೋದಿಕ್ಕೆ ಕಳಿಸ್ತಿಲ್ಲ, ಜಾಸ್ತಿ ಚಾನ್ಸ್ ಕೊಡ್ಲಿಲ್ಲ, ಲಾಸ್ಟ್ ಆಟ ನಮಗ್ ಕೊಡ್ಬೋದಿತ್ತು ಅಂತ Mokshita ಮತ್ತೆ aishwarya ಅವರು Shishir ಹತ್ರ ಹೇಳ್ಕೊಳ್ತಾರೆ. Shishir ಅವರು ಹೌದು ಅಂತಾನೆ ಹೇಳ್ತಾರೆ. ಸೊ ಈ ವಾರ ನಾನು ಅಬ್ಸರ್ವ್ ಮಾಡಿದ್ದೇನು ಅಂತ ಅಂದ್ರೆ, ಎಸ್ Mokshita ಚೆನ್ನಾಗಿ ಆಟ ಆಡಿದ್ರು, ಅದ್ರ ಬಗ್ಗೆ ನನ್ಗೆ ಡೌಟೇ ಇಲ್ಲ. ಬಟ್ ಆದ್ರೆ ನಾನೇ ಅನ್ಕೊಂಡೆ, ಈ ಕಡೆ ಈ ಟೀಮಿಂದ ಅಂದ್ರೆ manju ಟೀಮಿಂದ ಹೊರಗಡೆ ಹೋದ್ಮೇಲೆ Mokshita ಅವರು ಸ್ವಲ್ಪ ಚೆನ್ನಾಗಿ ಆಟ ಆಡ್ತಾರೆ, ಅದ್ರ ಬಗ್ಗೆನೇ ಕಾನ್ಸಂಟ್ರೇಷನ್ ಮಾಡ್ತಾರೆ, ಏನೋ ಬೇರೆ ಏನು ಕಾನ್ಸಂಟ್ರೇಷನ್ ಮಾಡಲ್ಲ ಅನ್ಕೊಂಡಿದ್ದೆ. ಬಟ್ ಇವರು ಆ ಟೀಮ್ಗೆ ಹೋದ್ರೂ ಸಹ ಅಲ್ಲೂ ಸಹ trivikram ಭವ್ಯ ಅವ್ರನ್ನ ಸಪ್ರೇಟ್ ಮಾಡಿ ಮಾತಾಡಿದ್ದು ಆಡಿಯನ್ಸ್ಗೆ ಏನನ್ಸುತ್ತೆ ಅಂತ ಅಂದ್ರೆ, ಸೊ ಇವ್ರು ಏನಪ್ಪ ಇವರು ಎಲ್ರ ಬಗ್ಗೆನೂ ಮಾತಾಡ್ತಾರಲ್ಲ, ಇವ್ರು ಯಾವಾಗ್ಲಾರು ಸರಿ ಯಾರ್ದಾರು ಒಬ್ರದ್ ಮಾತಾಡ್ಲೇಬೇಕೇನೋ ಇವರಿಗೆ. ಸ್ವಲ್ಪ ಇವರು ಯಾವಾಗ್ಲೂ ಪ್ರತಿಯೊಬ್ಬ ಮನುಷ್ಯನಲ್ಲಿ ನೆಗೆಟಿವ್ಸ್ ಏನಿದೆ ಅದನ್ನ ಹುಡ್ಕೋದ್ರಲ್ಲೇ ಇರ್ತಾರೆ ಅಂತ ನನಗನ್ಸುತ್ತೆ Mokshita ಅವ್ರದ್ದು. ಎಸ್, ಅವ್ರು ಹೇಳಿದ್ದು ಕರೆಕ್ಟೇ ಇದೆ. ಭವ್ಯ ಅವರು ಟೀಮ್ ಚೂಸ್ ಮಾಡೋದ್ರಲ್ಲಿ ತಪ್ಪು ಮಾಡಿದ್ರು, ಎಡಗುದ್ರು ಅವರು. ಹಾಗೂ ಧನರಾಜ್ ಅವರು ದುಡ್ಕೊಳ್ಳೋದಿಕ್ಕೆ ಇಂಡೈರೆಕ್ಟ್ ಆಗಿ ಅದು ಭವ್ಯ ಅವರು ಕಾರಣ ಆಗಿರ್ತಾರೆ. ಹೌದು, ಇನ್ನು trivikramನು ಅಷ್ಟೇನೆ, ಎಲ್ಲಾರ್ ಜೊತೆಲೂ ಅವರು ಚೆನ್ನಾಗೇ ಇದ್ದು ಎಷ್ಟೇ ಜಗಳ ಆದ್ರೂ ಅವ್ರು ಒಳ್ಳೆ ತರನೇ ಮಾತಾಡ್ಸ್ಕೊಂಡು ಫ್ರೆಂಡ್ಶಿಪ್ ಮಾಡೋದು ಸಹ ಅವರ ಒಂದು ಗುಣ ಅದು. ಸೊ ಅದೆಲ್ಲ ಅವರವ್ರ ಸ್ಟ್ರಾಟಜಿ ಅದು. ಅದನ್ನ ಇವರು ನೆಗೆಟಿವ್ ಅಂತ ಅನ್ಕೊಳ್ಳೋದು ಏನಕ್ ಬೇಕು? ಅವ್ರದ್ದು ಅವ್ರವ್ರ ಒಬ್ಬೊಬ್ರದ್ದು ಒಬ್ಬೊಬ್ರದ್ದು ಒಂದೊಂದು ಸ್ಟ್ರಾಟಜಿ ಈ ಮನೇಲಿ ಯಾವ ತರ ಇರ್ಬೇಕು ಅಂತ. ಇನ್ನು ಇವ್ರು ಮೂರು ಜನ ಸೇರ್ಕೊಂಡು ಒಂದು ಕಾಮಿಡಿಯನ್ನ ಕ್ರಿಯೇಟ್ ಮಾಡೋದಕ್ಕೆ ಟ್ರೈ ಮಾಡ್ತಾರೆ. ಅಂದ್ರೆ ಇವ್ರಿಬ್ರು ಅವ್ರನ್ನ ಎತ್ಕೊಂಡು ಹೋಗಿ, Shishir ಅವ್ರನ್ನ ಎತ್ಕೊಂಡೋಗಿ ಸ್ವಿಮ್ಮಿಂಗ್ ಪೂಲ್ಗೆ ಹಾಕ್ತಾರೆ. ಅದು ಏನಕ್ಕೆ ಬೇಕಿತ್ತೋ ಗೊತ್ತಿಲ್ಲ, ಅದ್ ನನ್ ಕಾಮಿಡಿ ವರ್ಕು ಆಗ್ಲಿಲ್ಲ ನಿಜವಾಗ್ಲೂ. Shishir ಅವರು ಸ್ವಲ್ಪ ಒಂದು ರೀತಿ ಅವ್ರ ಆಟನ ಚೇಂಜ್ ಮಾಡ್ಕೋಬೇಕು ಅಂತ ನನ್ಗೆ ಅನಿಸ್ತಾ ಇದೆ. ಇಲ್ಲ ಅಂದ್ರೆ ನಿಜವಾಗ್ಲೂ ಅವ್ರಿಗೆ ಇನ್ನೆರಡೇ ವೀಕಲ್ಲಿ ಅವ್ರಿಗೂ ಕಷ್ಟ ಆಗುತ್ತೆ. ಇನ್ನು ಬಿಗ್ಗ್ ಬಾಸ್ ಅವರು ಅಷ್ಟರಲ್ಲಿ ಕ್ಯಾಪ್ಟನ್ಸಿ ಟಾಸ್ಕ್ ಅನ್ನ ಅನೌನ್ಸ್ ಮಾಡ್ತಾರೆ. ಅದ್ರ ಪ್ರಕಾರ ಏನಪ್ಪಾ ಅಂತ ಅಂದ್ರೆ ಮರದ ತುಂಡುಗಳನ್ನ ಕೊಟ್ಟಿರ್ತಾರೆ, ಪ್ರತಿಯೊಬ್ಬರಿಗೂ ಮರದ ತುಂಡುಗಳು ಕೊಟ್ಟಿರ್ತಾರೆ. ಸೊ ಅವ್ರು ಏನ್ ಮಾಡ್ಬೇಕು ಅಂದ್ರೆ ಒಂದು ತುದಿಯಿಂದ ಇನ್ನೊಂದು ತುದಿಯವರೆಗೆ ಜೋಡಿಸ್ಕೊಂಡು ಹೋಗ್ಬೇಕು ಮತ್ತು ಇನ್ನೊಂದು ತುದಿಯ ಕೊನೆಯ ಭಾಗದಲ್ಲಿ ನಿಮ್ಗೆ ಇಷ್ಟ ಇಲ್ದೇ ಇರೋವರ ಒಂದು ಫೋಟೋವನ್ನ ಇಡ್ಬೇಕು. ಅಂದ್ರೆ ನಿಮ್ಮ ಈ ಕ್ಯಾಪ್ಟನ್ಸಿ ಟಾಸ್ಕ್ ಅಲ್ಲಿ ಆಡ್ತಾ ಇದ್ದಾರಲ್ಲ, ಸೊ ಅವ್ರದ್ಗಳದೇ ಫೋಟೋ ಇಟ್ಟಿರ್ತಾರೆ. ನೀವು ಯಾವ ಯಾವ ಅಭ್ಯರ್ಥಿಯನ್ನ ಹೊರಗಡೆ ಇಡಬೇಕು ಅಂತ ಹೇಳ್ತೀರಲ್ಲ, ಸೊ ಅವ್ರ ಫೋಟೋನ ನೀವು ಆ ಕಡೆ ತುದಿಯಲ್ಲಿ ಇಟ್ಟು ಈ ಕಡೆಯಿಂದ ಮರದ ತುಂಡನ್ನ ಒಂದು ಮರದ ತುಂಡನ್ನ ತಳ್ಳಿದ್ರೆ ಸೊ ಅವೆಲ್ಲ ಏಕ ರೈಲ್ ತರ, ನಾವು ಚಿಕ್ಕದ್ರಲ್ಲಿ ರೈಲ್ ಆಟ ಆಡ್ತಿದ್ವಲ್ಲ, ಸೊ ಆ ತರ ಅದು ಹೋಗಿ ಆ ಫೋಟೋ ಇಟ್ಟಿರ್ತಾರಲ್ಲ ಕೊನೆದು, ಅದ್ರ ಮೇಲೆ ಬಿದ್ದು ಆ ಫೋಟೋ ಕೆಳಗಡೆ ಬೀಳ್ಬೇಕು. ಕೆಳಗಡೆ ಒಂದು ಬಕೆಟ್ ಇರುತ್ತೆ, ಅದ್ರೊಳಗಡೆ ಬೀಳ್ಬೇಕಾಗುತ್ತೆ. ಸೊ ಅದು ಯಾರು ಹೋಗಿ ಫಸ್ಟ್ ಹೋಗ್ಬಿಟ್ಟು ಬೆಲ್ ಹೊಡೆದು ಯಾರು ಆ ಟಾಸ್ಕ್ ಅನ್ನ ಕಂಪ್ಲೀಟ್ ಮಾಡ್ತಾರೋ, ಆ ಟಾಸ್ಕ್ ಅನ್ನ ಯಾರು ಕಂಪ್ಲೀಟ್ ಮಾಡ್ತಾರೋ, ಅದು ಯಾರ್ದು ಫೋಟೋ ಇದ್ರೊಳಗಡೆ ಬೀಳುತ್ತೋ ಬಕೆಟ್ ಒಳಗಡೆ, ಅವರು ಆ ರೌಂಡ್ ಅಲ್ಲಿ ಎಲಿಮಿನೇಟ್ ಆಗ್ಬಿಟ್ಟು ಹೋಗ್ತಾರೆ. ಅಂದ್ರೆ ಅವರು ಇನ್ನ ಕ್ಯಾಪ್ಟನ್ಸಿ ಟಾಸ್ಕ್ ಅಲ್ಲಿ ಕಂಟಿನ್ಯೂ ಆಗಲ್ಲ. ಸೊ ಇದೇ ತರ ಪ್ರತಿಯೊಂದು ರೌಂಡ್ ಅಲ್ಲೂ ನಡೆಯುತ್ತೆ. ಪ್ರತಿಯೊಂದು ರೌಂಡ್ ಅಲ್ಲೂ ಒಬ್ಬೊಬ್ರು ಹೊರಗಡೆ ಹೋಗ್ತಾರೆ. ಬಟ್ ಇಲ್ಲಿ ಕ್ಯಾಚ್ ಏನಪ್ಪಾ ಅಂತ ಅಂದ್ರೆ, ಇನ್ನೊಂದೇನಪ್ಪಾ ಅಂತ ಅಂದ್ರೆ, ನೀವು ಆ ಮರದ ಪೀಸನ್ನ ಏಕ ಕಟ್ಬಿಟ್ಟು ತಳ್ಳಿದಾಗ ಅಕಸ್ಮಾತ್ ಅದು ಕಂಪ್ಲೀಟ್ ಆಗ್ಲೇ ಇಲ್ಲ, ಅದು ಮಧ್ಯದಲ್ಲೇ ಎಲ್ಲರೂ ಬಿದ್ದೋಯ್ತು. ಸೊ ಅವಾಗ ಯಾರು ಹೋಗಿ ಬೆಲ್ ಹೊಡೆದಿರ್ತಾನಲ್ಲ ಅವನೇ ಎಲಿಮಿನೇಟ್ ಆಗ್ತಾನೆ ಆ ರೌಂಡ್ ಅಲ್ಲಿ. ಇನ್ನು ಆಟ ಸ್ಟಾರ್ಟ್ ಆದಾಗ ಮೊದಲನೇ ರೌಂಡ್ ಅಲ್ಲಿ rajath ಅವರು ಹೋಗಿ ಬೆಲ್ಲನ್ನ ಹೊಡೆದು ಅವ್ರೇನ್ ಮಾಡ್ತಾರೆ, ಚೈತ್ರ ಅವ್ರ ಫೋಟೋನ ಇಟ್ಟಿರ್ತಾರೆ. ಅವ್ರು ಕೊಡುವಂತ ರೀಸನ್, ಅವರು ಕ್ಯಾಪ್ಟನ್ಸಿ ಟಾಸ್ಕ್ ಅಲ್ಲಿ ಉಳಿಬಾರ್ದು, ಅವರು ತುಂಬಾ ತಲೆಯೆಲ್ಲ ಓಡಿಸ್ತಾರೆ ಅನ್ನೋ ರೀತಿಯಲ್ಲಿ ಅವರು ಸ್ಟ್ರಾಂಗ್ ಪ್ಲೇಯರ್ ಅಂತಾನೂ ಹೇಳಿ ಮರದ ಪೀಸನ್ನ ತಳ್ತಾರೆ ಒಂದ್ ಕಡೆಯಿಂದ. ಸೊ ಎಲ್ಲಾ ಮರದ ತುಂಡುಗಳು ಬಿದ್ದು ಚೈತ್ರ ಅವ್ರ ಫೋಟೋನು ಸಹ ಬಕೆಟ್ ಒಳಗ್ ಬೀಳುತ್ತೆ. ಸೊ ಚೈತ್ರ ಅವರು ಮೊದಲನೇ ರೌಂಡ್ ಅಲ್ಲಿ ಎಲಿಮಿನೇಟ್ ಆಗಿ ಹೋಗ್ತಾರೆ. ಸೊ ಇನ್ನು ಎರಡನೇ ರೌಂಡ್ ಅಲ್ಲಿ ಶೋಭಾ ಅವರು ಓಡಿ ಬಂದು ಬೆಲ್ಲನ್ನ ಹೊಡಿತಾರೆ. manju ಅವ್ರ ಫೋಟೋನ ಇಟ್ಟಿರ್ತಾರೆ ಅವರು. ಅವ್ರು ಕೊಡೋವಂತ ರೀಸನ್ ಏನು ಅಂದ್ರೆ, manju ಅವರು ನನ್ನ ಟೀಮಲ್ಲಿ ಆಡ್ತಾ ಇದ್ರು, ನನ್ನಿಂದನೇ ಗೆದ್ದಿದ್ದು ಅನ್ನೋ ಒಂದು ಅಹಂಕಾರ ಇದೆ ಅನ್ನೋ ಒಂದು ಸ್ಟೇಟ್ಮೆಂಟ್ ನ ಅವರು ಮಾಡ್ತಾರೆ. ಆದ್ರೆ ಅದೃಷ್ಟ manju ಕಡೆ ಇರುತ್ತೆ. ಮೊದಲನೇ ಸರಿ manju ಅವ್ರಿಗೆ ಅದೃಷ್ಟ ಕೈ ಹಿಡಿಯೋದು ಇಲ್ಲೇ. ಸೊ ಇಲ್ಲಿ ಇವರು ಮರದ ತುಂಡನ್ನ ಒಂದ್ ಕಡೆಯಿಂದ ತಳ್ಳಿದಾಗ ಅವು ಕಂಪ್ಲೀಟೇ ಆಗಲ್ಲ, ಮಧ್ಯದಲ್ಲೇ ಸ್ಟಕ್ ಆಗೋಗುತ್ತೆ. ಯಾಕೆಂದ್ರೆ ಕರೆಕ್ಟ್ ಆಗಿ ಗ್ಯಾಪ್ ಅಲ್ಲಿ ಅವರು ಜೋಡಿಸಿರಲ್ಲ. ಸೊ ಹಾಗಾಗಿ ಎಲ್ಲಾ ಮರದ ತುಂಡು ಬೀಳಲ್ಲ, manju ಅವ್ರ ಫೋಟೋನು ಬೀಳಲ್ಲ. ಸೊ ಹಾಗಾಗಿ ಆ ರೌಂಡ್ ಅಲ್ಲಿ ಶೋಭಾ ಅವರೇ ಎಲಿಮಿನೇಟ್ ಆಗ್ತಾರೆ. ಸೊ ಮನೆಯವರೆಲ್ಲರೂ ಆಕ್ಚುಲಿ ಖುಷಿ ಪಡ್ತಾರೆ ಒಳಗಡೆನೆ, ಯಾರು ತೋರಿಸ್ಕೊಳ್ಳೋದಿಲ್ಲ. ಅವ್ರಿಗೆ ಗೊತ್ತಿರುತ್ತೆ, ನನಗೆ ನನಗ್ ಗೊತ್ತಿದೆ ಯಾರ್ಯಾರು ಯಾರಿಗೆ ಸಪೋರ್ಟ್ ಮಾಡ್ತಾ ಇದೀರಾ ಅಂತ ಅವ್ರು ಹೊರಗಡೆ ಬಂದು ಸ್ಟೇಟ್ಮೆಂಟ್ ಮಾಡ್ತಾರೆ. ಇನ್ನು gowthami ಅವರಂತೂ ಭಜನೆ ಮಾಡ್ತಾ ಕೂತ್ಕೊಬಿಟ್ಟಿರ್ತಾರೆ, manjuನ ಕ್ಯಾಪ್ಟನ್ ಮಾಡ್ಲೇಬೇಕು ಅಂತ. ಇನ್ನು ಮೂರ್ ಜನ ಇರ್ತಾರೆ, ಅದು rajath, Hanumantha, manju ಅವರು. ಸೊ ನೆಕ್ಸ್ಟ್ ರೌಂಡ್ ಅಲ್ಲಿ rajath ಅವರು ಫಸ್ಟ್ ಹೋಗ್ತಾರೆ, ಬೆಲ್ ಹೊಡಿತಾರೆ. ಅವರು manju ಅವ್ರ ಫೋಟೋ ಇಟ್ಬಿಟ್ಟು ಒಳ್ಳೆ ರೀತಿಲೇ ಒಂದ್ ಒಳ್ಳೆ ರೀಸನ್ ಕೊಡ್ತಾರೆ. manju ಬಗ್ಗೆ ಅಷ್ಟೊಂದೇನ್ ಕೆಟ್ಟದಾಗಿ ಏನು ಒಪಿನಿಯನ್ ಇರಲ್ಲ rajath ಅವ್ರಿಗೆ. ನೋಡಿದ್ರೆ ಅವ್ರಿಬ್ರು ಒಂದು ಒಳ್ಳೆ ರೀತಿ ಒಳ್ಳೆ ಬಾಂಡಿಂಗ್ ಇದೆ, ಇಲ್ಲ ಅಂತ ಅಲ್ಲ. ಇನ್ನು ಅವರು ಅವ್ರ ಮರದ ತುಂಡನ್ನ ತಳ್ತಾರೆ. ಸೊ ಇಲ್ಲಿ ನೋಡಿ ಎಂತ ಲಕ್ಕು ಅಂದ್ರೆ manju ಅವರಿಗೆ ಎಲ್ಲಾ ಮರದ ತುಂಡುಗಳು ಬೀಳ್ತವೆ, ಈವನ್ manju ಅವ್ರ ಫೋಟೋನು ಬೀಳುತ್ತೆ, ಆದ್ರೆ ಅದು ಬಕೆಟ್ ಒಳಗ್ ಬೀಳಲ್ಲ. ಸೊ ಹಾಗಾಗಿ rajath ಅವರು ಔಟ್ ಆಗ್ತಾರೆ. ಇನ್ ಉಳಿಯೋದು ಹನುಮಂತು ಮತ್ತೆ ಮಂಜ. ಸಿ ಹನುಮಂತು ಮತ್ತೆ ಮಂಜ ಆಲ್ರೆಡಿ ಈಗ ಕ್ಯಾಪ್ಟನ್ಸಿ ಟಾಸ್ಕ್ ಅಲ್ಲಿ ಇದಾರೆ ಅಂತ ಅಂದ್ರೆ ನಮ್ಗೆಲ್ಲ ಗೊತ್ತಿದೆ, ಹನುಮಂತಿಗೆ ಕ್ಯಾಪ್ಟನ್ ಆಗೋದಿಕ್ಕೆ ಇಷ್ಟ ಇಲ್ಲ, ಅವ್ನ್ manju ಬಿಟ್ಕೊಡ್ತಾನೆ ಅನ್ನೋದೇ ಎಲ್ರಿಗೂ ಗೊತ್ತಿರುತ್ತೆ. ಆದ್ರೆ ಇಲ್ಲಿ ಆಟದಲ್ಲಿ ಟ್ವಿಸ್ಟ್ ಇದೆಯಲ್ಲ, ಈಗ manju ತಂದ್ಬಿಟ್ಟು manju ಬಂದ್ಬಿಟ್ಟು ಫಸ್ಟೇನೆ ಹನುಮಂತನ ಫೋಟೋ ಇಟ್ಬಿಟ್ಟು ಅವ್ನ್ ತಳ್ದಾಗ ಮರದ ಪೀಸು ಬೀಳಿಲ್ಲ ಅಂತ ಅಂದ್ರೆ ಎಗೇನ್ ಹನುಮಂತನೇ ಕ್ಯಾಪ್ಟನ್ ಆಗ್ತಾನಲ್ವಾ. ಸೊ ಇಷ್ಟೆಲ್ಲ ಆಪ್ಷನ್ ಇರುತ್ತೆ. ಸೊ ಇಬ್ರು ಕ್ಯಾಪ್ಟನ್ ಆಗೋಕೆ ಚಾನ್ಸಸ್ ಇರುತ್ತೆ. ಬಟ್ ಆದ್ರೂ ಸಹ manju ಅವ್ರು ಫಸ್ಟ್ ಹೋಗ್ಬಿಟ್ಟು ಹನುಮಂತನ ಫೋಟೋ ಇಟ್ಬಿಟ್ಟು ತಳ್ತಾರೆ, ಹನುಮಂತನ ಫೋಟೋ ಬಕೆಟ್ ಒಳಗಡೆ ಬೀಳುತ್ತೆ. ಸೊ ಫೈನಲಿ ದೇವರ ದಯೆಯಿಂದಲೋ ಇಲ್ಲ gowthamiಯ ಜಪದಿಂದಲೋ ಇಲ್ಲ ಮನೆಯವರೆಲ್ಲರ ಆಸೆಯಂತೆಯೋ manju ಅವರು ಈ ವಾರ ಕ್ಯಾಪ್ಟನ್ ಅಂತೂ ಆದ್ರು. ಆದ್ರೆ ಒಂದಂತೂ ನಾನು ಅಬ್ಸರ್ವ್ ಮಾಡಿದ್ ನಿಜ, manju ಕ್ಯಾಪ್ಟನ್ ಆಗಿರೋದ್ರಿಂದ ಬೇರೆಯವ್ರಿಗೆ ಬೇಜಾರಾಯ್ತಾ? ಮೋಸ್ಟ್ಲಿ ಇಲ್ಲ ಅನ್ಸುತ್ತೆ. ಯಾಕೆ ಅಂದ್ರೆ rajath ಇಲ್ಲ shobhashetty ಅವರು ಆಗಿದ್ರು ಎಲ್ಲಾರು ಬೇಜಾರು ಮಾಡ್ಕೊಂಡಿರೋರು. ಈಗ manju ಆಗಿರೋದ್ರಿಂದ manju ಈವನ್ ಇಷ್ಟ ಇಲ್ಲ ಅಂದ್ರೂ ಸಹ ಎಲ್ರು ಅಟ್ಲೀಸ್ಟ್ ಸ್ವಲ್ಪ ನಿರಾಳವಾಗಂತೂ ಇದ್ದಾರೆ. ಇನ್ನು manju ಕ್ಯಾಪ್ಟನ್ ಆದ ತಕ್ಷಣ ಅವ್ರು ಏನ್ ಮಾಡ್ತಾರೆ, ಎಲ್ರನ್ನೂ ಲಿವಿಂಗ್ ಏರಿಯಾ ಕರೆದ್ಬಿಟ್ಟು ಡಿಪಾರ್ಟ್ಮೆಂಟ್ ನ ಹಂಚ್ಬೇಕಾದ್ರೆ ಸೊ ಒಬ್ರಿಗೆ ಸ್ವಲ್ಪ ಒಂದು ಎಕ್ಸ್ಟ್ರಾ ಪವರ್ ಅಂತ ಹೇಳ್ಬಿಟ್ಟು ಇವ್ರಿಗೆ Mokshita ಅವರಿಗೆ, ಸೊ ನಿಮಗೆ ಒಂದು ಎಕ್ಸ್ಟ್ರಾ ಪವರ್ ಕೊಡ್ತಾ ಇದೀನಿ, ಏನಪ್ಪಾ ಅಂತ ಅಂದ್ರೆ ಕ್ಯಾಪ್ಟನ್ಗೆ ಏನ್ ಪವರ್ ಇದೆಯೋ, ಈಗ ಏನೇನ್ ನೋಡ್ಕೊಳ್ಳೋದೆಲ್ಲ ಇರುತ್ತಲ್ಲ, ನಿಮ್ಗೆ ಅಷ್ಟೇ ಅಧಿಕಾರ ಕೊಟ್ಟಿರ್ತೀನಿ, ನೀವು ಯಾರು ತಪ್ಪು ಮಾಡಿದ್ರೆ ನಿಮ್ಗೆ ಕೇಳುವಂತಹ ಹಕ್ಕು ಇರುತ್ತೆ ಅಂತ ಹೇಳಿ Mokshita ಅವ್ರನ್ನ ನೇಮಕ ಮಾಡ್ತಾರೆ. ಸೊ manju ಅವ್ರ ಆ ಕಡೆ ಹೋದ ತಕ್ಷಣ Mokshita ಅವ್ರಿಗೆ ಸ್ವಲ್ಪ ಇದನ್ನ ಅವ್ರು ಮತ್ತೆ ಇದನ್ನ ನೆಗೆಟಿವ್ ಆಗಿ ತಗೊಳ್ತಾರೆ. ಇದು ಒಂದ್ ರೀತಿಲಿ ಒಳ್ಳೇದಾ ಕೆಟ್ಟದಾ ಅಂತ ನಾವು ನೋಡಿದಾಗ ಇಲ್ಲಿ manju Mokshita ಅವ್ರನ್ನ ಒಂಥರ ಮಂತ್ರಿ ತರ ಇಟ್ಕೊಳ್ಳೋದಕ್ಕೆ ಟ್ರೈ ಮಾಡ್ತಾ ಇದಾರ ಗೊತ್ತಿಲ್ಲ. ಸೊ ಇಲ್ಲ ಇನ್ನ ನಾರ್ಮಲ್ ಲೋಕಲ್ ವರ್ಡ್ ಅಲ್ಲಿ ಹೇಳ್ಬೇಕಾದ್ರೆ ಇವ್ನು ನನ್ ಚೇಲ ಅಂತ ಹೇಳ್ತಾರಲ್ಲ, ಆ ತರ ಏನಾದ್ರು ಟಾರ್ಗೆಟ್ ಮಾಡ್ತಾ ಇದ್ದಾನ ಗೊತ್ತಿಲ್ಲ. ಬಟ್ ಇಲ್ಲ ಕೆಲವು ಸರಿ ಅನ್ಸುತ್ತೆ ಇಲ್ಲ ಅವನು ಒಳ್ಳೆ ತರದಲ್ಲೇ ಅವನು ಮಾತಾಡ್ದ ಅನ್ಸುತ್ತೆ. ಬಟ್ ಆ ಕಡೆಯಿಂದ ನೋಡಿದಾಗ Mokshita ಅವ್ರಿಗೆ ಆ ತರ ಡೌಟ್ ಬರೋದ್ರಲ್ಲಿ ತಪ್ಪಿಲ್ಲ. ಬಟ್ ಆದ್ರೆ ಅವ್ರು ಡೌಟ್ ಪಡ್ತಿದ್ ರೀತಿನೇ ಬೇರೆ ಇತ್ತು. ಅವ್ರು ಡೌಟ್ ಪಡ್ತಿದ್ ರೀತಿ ಏನಂದ್ರೆ, ನಿನ್ಗೆ ಯಾವ್ದು ಡಿಪಾರ್ಟ್ಮೆಂಟ್ ನನ್ಗೆ ಕೊಡ್ತಾ ಇಲ್ಲ, ನೀನ್ ನಾಮಿನೇಟ್ ಆಗಿದೆಯಾ ಹೇಗುವೆ, ನೀನ್ ಈ ವಾರನೇ ಹೊರಗಡೆ ಹೋಗ್ ಹೋಗು ನೀನು ಅನ್ನೋ ತರ ಇದೆ, ಅದಕ್ಕೆ ನಾನು ಏನು ಡಿಪಾರ್ಟ್ಮೆಂಟ್ ಕೊಡ್ತಾ ಇಲ್ಲ ಅಂತ ಅವ್ರು ಅರ್ಥ ಮಾಡ್ಕೊಂಡ್ರು. ಆ ಟೈಮಲ್ಲಿ aishwarya ಮತ್ತೆ Shishir ಅವರು ಹಂಗೆಲ್ಲ ಏನ್ ತಿಳ್ಕೊಂಬೇಡ, ಅಷ್ಟೊಂದೆಲ್ಲ ಥಿಂಕ್ ಮಾಡ್ಕೋಬೇಡ ಅಂತ ಅವ್ರು ಹೇಳ್ತಾರೆ. ಬಟ್ ನಿಜವಾದ ಅರ್ಥ manju ತಲೆಯಲ್ಲಿ ನಿಜವಾಗ್ಲೂ ಏನಿತ್ತು ಅಂತ sudeep ಅವ್ರು ಕೇಳಲೇಬೇಕು. ನಿಜವಾಗ್ಲೂ ಏನಕ್ಕೆ ಮೋಕ್ಷಿತಂಗ ಆ ಜವಾಬ್ದಾರಿ ಕೊಟ್ಟಿದ್ದೀರಾ ಅಂತ ಕೇಳಿದಾಗ manju ಏನ್ ಹೇಳ್ತಾನೆ ಅಲ್ಲಿ ಅಂತ ನಾನು ಕುತೂಹಲದಲ್ಲಿ ಇದ್ದೀನಿ. ದಯವಿಟ್ಟು sudeep ಅವರು ಇದನ್ನ ಕೇಳಲೇಬೇಕು. ಇನ್ನು ನಮ್ಮ ಕೊನೆಯ ಇಂಟ್ರೆಸ್ಟಿಂಗ್ ಸೆಗ್ಮೆಂಟ್ ಈ ವಾರದ ಕಳಪೆ ಮತ್ತು ಉತ್ತಮವನ್ನ ಬಿಗ್ ಬಾಸ್ ಅವರು ಅನೌನ್ಸ್ ಮಾಡ್ತಾರೆ. ಈಗ ಆ ಆಕ್ಟಿವಿಟಿ ನಡಿಬೇಕು ಅಂತ. shobhashetty ಅವರು ಮೊದಲಿಗೆ ಬಂದ್ಬಿಟ್ಟು ಚೈತ್ರ ಅವರಿಗೆ ಕೊಡ್ತಾರೆ ಉತ್ತಮನ. ಅವ್ರು ಕೊಡೋ ರೀಸನ್ ಏನಪ್ಪಾ ಅಂತಂದ್ರೆ, ಅವರು aishwarya ಅವ್ರ ಹತ್ರ ದುಡ್ಡು ಕದ್ದಿದ್ದು ತುಂಬಾ ಕ್ಲೆವರ್ ಆಗಿತ್ತು, ಮತ್ತೆ ಎಲ್ಲಾ ತಾವು ತುಂಬಾ ಆ ಆಟವನ್ನ ತಮಗೆ ಕೊಟ್ಟಂತ ಜವಾಬ್ದಾರಿನ ಅಚ್ಚುಕಟ್ಟಾಗಿ ನಿರ್ವಹಿಸಿದ್ರು ಅಂತ ಹೇಳಿ ಅವ್ರಿಗೆ ಉತ್ತಮ ಕೊಟ್ರೆ, ಕಳಪೆಯನ್ನ rajath ಅವರಿಗೆ ಕೊಡ್ತಾರೆ. ಅವ್ರದೇ ತಂಡವಾದ rajath ಅವ್ರಿಗೆ ಕೊಟ್ಟು ನಿಮ್ಮ ಮಾತುಗಳು ಸರಿ ಇರ್ಲಿಲ್ಲ ಅನ್ನೋ ರೀತಿಯಲ್ಲಿ ಅವರು rajath ಅವ್ರಿಗೆ ಕಳಪೆ ಕೊಡ್ತಾರೆ. ಇನ್ನು rajath ಅವ್ರು ಬರ್ತಾರೆ ಇಮಿಡಿಯೇಟ್ ಆಗಿ, ಅವ್ರು ಬಂದು ಉತ್ತಮವನ್ನ manju ಕೊಡ್ತಾರೆ. ಚೆನ್ನಾಗಿ ಸ್ಟ್ರಾಟಜಿ ಮಾಡಿದ್ರು, ತುಂಬಾ ಚೆನ್ನಾಗಿ ಆಟ ಆಡಿದ್ರು ಅನ್ನೋ ರೀತಿಲಿ ಅವರು ಹೇಳ್ತಾರೆ. ಇನ್ನು ಕಳಪೆಯನ್ನ ಅವರು shobhashetty ಅವ್ರಿಗೆ ಕೊಡ್ತಾರೆ. ಇನ್ನು ಭವ್ಯ ಅವ್ರು ಬಂದ್ಬಿಟ್ಟು ಉತ್ತಮವನ್ನ darma ಕೊಡ್ತಾರೆ. ನಂಗೆ ನಿಜವಾಗ್ಲೂ ಆಶ್ಚರ್ಯ ಆಗೋಯ್ತು, ಏನಪ್ಪಾ ಇದು ಧರ್ಮಂಗ್ ಕೊಟ್ಬಿಟ್ರಲ್ಲ ಉತ್ತಮನ ಅಂತ. ಮೋಸ್ಟ್ಲಿ ನಿಮಗೂ ಆಗಿರುತ್ತೆ, ಬಟ್ ನನಗೆ ಗೊತ್ತಿಲ್ಲ ಧರ್ಮಂಗ್ ಏನಕ್ಕೆ ಕೊಟ್ಟರು, ಅವ್ರು ಮನೆಯಲ್ಲಿರೋ ನಡ ನಡವಳಿಕೆಗಳನ್ನೆಲ್ಲ ನೋಡಿ ಕೊಟ್ಟೆ ಅಂತ ಅವ್ರು ಹೇಳಿದ್ರು. ಅಟ್ಲೀಸ್ಟ್ ಅವ್ರಿಗೆ ಅವ್ರ ಟೀಮಲ್ಲೇ ಇದ್ದ Mokshita ಇದ್ರು, ಇಲ್ಲ ಆಪೋಸಿಟ್ ಟೀಮಲ್ಲಿ ಇದ್ದಂತಹ rajath ಇದ್ರು, ಮಂಜಣ್ಣ ಇದ್ರು, ಅವ್ರನ್ನೆಲ್ಲಾ ಬಿಟ್ಟು ಅವರು ಧರ್ಮನ್ ಚೂಸ್ ಮಾಡಿದ್ದು ನನ್ಗೆ ಯಾಕೋ ಒಂದ್ ರೀತಿಲಿ ಏನಪ್ಪಾ ಇದು ಅಂತ ಅನಿಸ್ಬಿಡ್ತು. ಇನ್ನು ಕಳಪೆಯನ್ನ ಅವರು ಚೈತ್ರ ಅವ್ರು ಕೊಡ್ತಾರೆ. ಬಟ್ ರೀಸನ್ ಕೊಟ್ಟಿದ್ದು ನಂಗೆ ಚೆನ್ನಾಗಿತ್ತು. ಯಾಕೆ ಅಂತ ಅಂದ್ರೆ ಚೈತ್ರ ಅವರು ಕಳ್ತನ ಮಾಡಿದಾಗ aishwarya ಅವರು aishwarya ಅವರು ಸ್ಪೋರ್ಟಿವ್ ಆಗಿ ತಗೋತಾರೆ, ಅಷ್ಟೊಂದೇನ್ ಗಲಾಟೆ ಮಾಡಲ್ಲ, ರೇಗಲ್ಲ. ಈವನ್ ಧನ್ರಾಜ್ ಅವರು ಅಷ್ಟೇನೆ, ಕಳ್ತನ ಮಾಡ್ಬೋದು ಅಂತ ಬಿಗ್ ಬಾಸ್ ಅವ್ರು ಹೇಳಿದಾಗ ಧನ್ರಾಜ್ ಅವ್ರದ್ದು ದುಡ್ಡನ್ನ ಮಂಜಣ್ಣ ಕಿತ್ಕೊ ಕಿತ್ಕೊಂಡಾಗ ಧನ್ರಾಜ್ ಅವರು ಸಹ ಸ್ಪೋರ್ಟಿವ್ ಆಗೇ ತಗೊಳ್ತಾರೆ ಅದನ್ನ. ಬಟ್ ಚೈತ್ರ ಅವ್ರ ದುಡ್ಡನ್ನ ಬೇರೆಯವರು ಕದಿಯೋದಿಕ್ಕೆ ಟ್ರೈ ಮಾಡಿದಾಗ ಚೈತ್ರ ಅವರು ಅವ್ರ ಮೇಲೆ ಅಟ್ಯಾಕ್ ಮಾಡೋ ತರ ಬೈತಾರೆ, ಸ್ವಲ್ಪ ಬೇರೆ ಬೇರೆ ತರ ವರ್ಡ್ ಎಲ್ಲ ಯೂಸ್ ಮಾಡ್ತಾರೆ. ಭವ್ಯ ಅವರು ಈ ರೀಸನ್ ಕೊಟ್ಟು ಚೈತ್ರ ಅವ್ರನ್ನ ಕಳಪೆ ಅಂತ ಕೊಟ್ಟಿದ್ದು ಚೆನ್ನಾಗಿತ್ತು. ಅವ್ರು ಕಳಪೆನೋ ಅಲ್ವಾ ಗೊತ್ತಿಲ್ಲ, ಬಟ್ ಆ ರೀಸನ್ ಎತ್ತಿಡ್ದಿದಂತೂ ನನ್ಗೆ ಇಷ್ಟ ಆಯ್ತು. ಇನ್ನು ಹನುಮಂತ ಬರ್ತಾರೆ, ಅವ್ರು ಬಂದ್ಬಿಟ್ಟು ಕಳಪೆಯನ್ನ rajath ಅವ್ರಿಗೆ ಕೊಡ್ತಾರೆ, ಉತ್ತಮವನ್ನ ಅವರು ಸಹ ಧರ್ಮನ್ ಕೊಡ್ತಾರೆ. ಇನ್ನು Shishir ಬಂದ್ಬಿಟ್ಟು ಕಳಪೆಯನ್ನ ರಜತಿ ಕೊಡ್ತಾರೆ, ಉತ್ತಮವನ್ನ Mokshita ಕೊಡ್ತಾರೆ. Mokshita ಅವರು ಆಟ ಚೆನ್ನಾಗ್ ಆಡಿದ್ರು, ಮನೆಯಲ್ಲಿ ಇನ್ವಾಲ್ವ್ಮೆಂಟ್ ಚೆನ್ನಾಗಿತ್ತು, ಡ್ಯಾನ್ಸ್ ಎಲ್ಲ ಮಾಡಿದ್ರು ಅಂತೆಲ್ಲ ತೋರ್ಸಿದ್ರು. ನಮ್ಗೆ ಡ್ಯಾನ್ಸ್ ಮಾಡಿದ್ದನ್ನು ತೋರ್ಸಿಲ್ಲ ನಮ್ಗೆ ಆಡಿಯನ್ಸ್ಗೆ. ಇನ್ನು rajath ಅವ್ರಿಗೆ ಕಳಪೆ ಕೊಟ್ಟಿರ್ತಾರೆ Shishir, ಕೊಡೋ ರೀಸನ್ ಸೇಮ್ ಅದೇನೆ, ಅವ್ರ ಮಾತುಗಳು ಸರಿ ಇಲ್ಲ ಅನ್ನೋದನ್ನೇ ಅವರು ಸಹ ಹೇಳ್ತಾರೆ. ಇನ್ನು ಸುರೇಶ್ ಅವ್ರು ಬರ್ತಾರೆ, ಸುರೇಶ್ ಅವರು ಉತ್ತಮವನ್ನ ಮೋಕ್ಷಿತಾಗೆ ಕೊಡ್ತಾರೆ, ಕಳಪೆಯನ್ನ ಅವರು rajath ಅವ್ರಿಗೆ ಕೊಡ್ತಾರೆ. rajath ಅವರು ಕೊಡ್ಬೇಕಾದ್ರೆ ಏನ್ ಹೇಳ್ತಾರೆ, ನೀವು ನನ್ನ ತಂದೆಯನ್ನ ಉದ್ದೇಶಿಸಿ ಬೈದ್ರಿ ಅಂತ ಹೇಳ್ತಾರೆ. rajath ಅವ್ರು ಕನ್ಫ್ಯೂಸ್ ಆಗಿ ಹೋಗ್ತಾರೆ, ನಾನು ಎಲ್ಲಿ ಹೇಳ್ದೆ, ನಾನು ನಿನಗೆ ನಿನ್ನನ್ ಬೈದಿದ್ದಷ್ಟೇ, ನಿಮ್ ತಂದೆನ ಬೈದಿಲ್ಲ ಅನ್ನೋ ರೀತಿಲಿ. ಅವರು ಸಡೆ ನನ್ ಮಗ ಅಂದಲ್ಲ, ಅದ್ರ ಅರ್ಥ ಏನು, ಅದು ಯಾರಿಗ್ ಬೈದೆ ಅನ್ನೋ ರೀತಿಲಿ ಹೇಳ ಆ ಮಾತು ಕಾನ್ವರ್ಸೇಷನ್ ಮತ್ತೆ ಮುಂದೆ ಹೋಗ್ತಾ ಇರತ್ತೆ. ಬಟ್ ಅಲ್ಲಿ manju ಅವರೆಲ್ಲ ನಿಲ್ಲಿಸ್ತಾರೆ ಸಾಕು ಅಂತ. ಮೋಸ್ಟ್ಲಿ ಈ ಕಾನ್ವರ್ಸೇಷನ್ ಬರುತ್ತೆ ಅಂತ ಅನ್ಕೊಳ್ತೀನಿ sudeep ಅವ್ರ ಹತ್ರ. ಇನ್ನು trivikram ಅವ್ರು ಬಂದು darma ಅವರಿಗೆ ಉತ್ತಮವನ್ನು ಕೊಡ್ತಾರೆ, ಕಳಪೆಯನ್ನ ಅವರು ಸುರೇಶ್ ಕೊಡ್ತಾರೆ. ಆಕ್ಚುಲಿ ಕಳಪೆಯನ್ನ ಸುರೇಶ್ ಅವರು ಕೊಟ್ಟಿದ್ದು ನಿಜವಾಗ್ಲೂ ಸರಿಯಾಗಿತ್ತು. ನನ್ನ ದೃಷ್ಟಿಯಲ್ಲೂ ಈ ವಾರದ ಕಳಪೆ ಸುರೇಶ್ ಅವರು. ಇನ್ನು ನೆಕ್ಸ್ಟ್ ಧನ್ರಾಜ್ ಅವರು ಬಂದು ಉತ್ತಮವನ್ನ Mokshita ಕೊಡ್ತಾರೆ, ಕಳಪೆಯನ್ನ ಸುರೇಶ್ ಅಣ್ಣಂಗ್ ಕೊಡ್ತಾರೆ. ಇಲ್ಲಿ ಉತ್ತಮವನ್ನ Mokshita ಕೊಟ್ಟಾಗ ನಮ್ ನಿಜವಾಗ್ಲೂ ಗಮನಿಸ್ಬೇಕಾಗಿದ್ದೇನಂತ ಅಂದ್ರೆ, Mokshita ಅವರು ನಿಜವಾಗ್ಲೂ ಅತ್ತೇ ಬಿಡ್ತಾರೆ. ಆನೆಸ್ಟ್ ಆಗಿ ಕಣ್ಣೀರು ಬರುತ್ತೆ ಅವರಲ್ಲಿ ಧನ್ರಾಜ್ ಅವರು ಅವ್ರಿಗೆ ಉತ್ತಮ ಕೊಟ್ಟಿದ್ದಕ್ಕೆ. ಯಾಕೆಂದ್ರೆ ಲಾಸ್ಟ್ ವೀಕು ಅವರು ಕಳಪೆ ಕೊಟ್ಟಿರ್ತಾರೆ, ಅವರಿಬ್ರು ಒಬ್ರಿಗೊಬ್ರು ಕೆಟ್ಟದಾಗಿ ಜಗಳ ಆಡ್ಕೊಂಡಿರ್ತಾರೆ. ಅವರಿಬ್ರು ಅದನ್ನ ಪ್ಯಾಚ್ ಅಪ್ ಮಾಡ್ಕೊಂಡಿದ್ ರೀತಿ ಅಂತೂ ನನಗೆ ತುಂಬಾ ಚೆನ್ನಾಗಿ ಕಾಣ್ತು. ಮತ್ತೆ ಧನ್ರಾಜ್ ಅವ್ರಿಗೆ ಉತ್ತಮ ಕೊಟ್ಟಿದ್ದು ಸಹ ಒಳ್- ಚೆನ್ನಾಗಿ ಕಾಣ್ತು. ಮತ್ತೆ ಅವ್ರಿಗೆ ಆನೆಸ್ಟ್ ಆಗಿ Mokshita ಅವರ ಕಣ್ಣಲ್ಲಿ ನೀರ್ ಬಂದಿದ್ದು ಸಹ ಇಷ್ಟ ಆಯ್ತು. ಇನ್ನು aishwarya ಅವರು ಸಹ Mokshita ಅವ್ರಿಗೆ ಉತ್ತಮ ಕೊಡ್ತಾರೆ, rajath ಅವ್ರಿಗೆ ಕಳಪೆ ಕೊಡ್ತಾರೆ. ಇನ್ನು Mokshita ಅವರು ಕಳಪೆಯನ್ನ ರಜತಿ ಕೊಡ್ತಾರೆ, ಉತ್ತಮವನ್ನ ಚೈತ್ರಾಗೆ ಕೊಡ್ತಾರೆ. ಇನ್ನು gowthami ಅವರು ಮಂಜಣ್ಣಂಗೆ ಉತ್ತಮ ಕೊಡ್ತಾರೆ, ಕಳಪೆಯನ್ನ ಕೊಡೋದವರು ಶೋಭಾ ಅವ್ರಿಗೆ. ಆ ಟೈಮಲ್ಲಿ ಶೋಭಾ ಮತ್ತೆ gowthami ಅವ್ರ ಮಧ್ಯೆ ಮಾತಿನ ಚಕಮಕಿ ನಡೆಯುತ್ತೆ. ಬಟ್ ನನ್ಗೆ ಅಲ್ಲಿ ಇಷ್ಟ ಆಗಿದ್ದೇನಪ್ಪಾ ಅಂದ್ರೆ, gowthami ಅವರು ಮಾತನ್ನ ಚೆನ್ನಾಗ್ ಆಡ್ತಾರೆ. ಅವ್ರ ಮಾತಲ್ಲಿ ಯಾವ ತರ ಕನ್ವಿನ್ಸ್ ಮಾಡ್ಬೇಕು, ಯಾವ ತರ ಅಟ್ಯಾಕ್ ಮಾಡ್ಬೇಕು ಅಂತ ನಿಜವಾಗ್ಲೂ ಚೆನ್ನಾಗ್ ಗೊತ್ತಿರೋದು ಅಂದ್ರೆ ಗೌತಮಿಗೆ. ಯಾಕೆ ಅಂದ್ರೆ ಅವ್ರು ಹೇಳಿದ್ರಲ್ಲಿ ನನ್ಗೆ ಒಂದ್ ಲೈನ್ ತುಂಬಾ ಚೆನ್ನಾಗಿ ಇಷ್ಟ ಆಯ್ತು. ಅವ್ರಿಬ್ರಿಗೂ ಮಾತಿನ ಚಕಮಕಿ ನಡೀತಾ ಇರ್ಬೇಕಾದ್ರೆ gowthami ಅವ್ರು ಹೇಳ್ತಾರೆ, ನಾನು ಇಲ್ಲಿ ಕಳಪೆ ಕೊಡ್ತಾ ಇರೋದು ಶೋಭಾ ಅನ್ನೋ ವ್ಯಕ್ತಿಗಲ್ಲ, ಇಲ್ಲಿ ನನ್ನ ಕ್ಯಾಪ್ಟನ್ ಆಗಿದ್ದ ಶೋಭಾಗೆ ಆ ತರ ಬಿಹೇವ್ ಮಾಡ್ಬಾರ್ದಿತ್ತು ಕ್ಯಾಪ್ಟನ್ ಆಗಿ ಅಂತ ನಾನು ಕಳಪೆ ಕೊಡ್ತಾ ಇರೋದು ಅಂತ ಹೇಳಿದ ರೀತಿ ನಿಜವಾಗ್ಲೂ ಚೆನ್ನಾಗಿತ್ತು. ಇನ್ನು ಚೈತ್ರ ಅವರು ಉತ್ತಮವನ್ನು ಕೊಡೋದು ಮೋಕ್ಷಿತಾಗೆ. ಬಟ್ ಅವರು ಸಹ ತುಂಬಾ ಎಮೋಷನಲ್ ಆಗಿರ್ತಾರೆ ಮತ್ತು ದೊಡ್ಡ ದೊಡ್ಡ ಭಾಷಣದಲ್ಲಿ ಹೆಂಗ್ ಬಳಸ್ತಾರೆ ವರ್ಡ್ಗಳನ್ನ ಅದೇ ತರ ಬಳಸಿ, ಅಂದ್ರೆ ಸ್ವಲ್ಪ ಅವ್ರು ಏನಂತ ಕೊಡ್ತಾರೆ ಅಂತ ಅಂದ್ರೆ, ನಾನು ಲಾಸ್ಟ್ ವೀಕ್ ತುಂಬಾ ಡೌನ್ ಅಲ್ಲಿ ಇದ್ದೆ, ಆ ಟೈಮಲ್ಲಿ ನನಗೆ Mokshita ಅವರು ಬಂದು ನನಗೆ ಕನ್ವಿನ್ಸ್ ಮಾಡಿದ್ರು, ನಾನು ಊಟ ಮಾಡ್ದ ಅಂತ ನೋಡ್ಕೊಂಡ್ರು, ನಾನು ಒಬ್ಳೆ ಕೂತ್ಕೊಳ್ದೇ ಇರೋ ತರ ನೋಡ್ಕೊಂಡ್ರು ಅನ್ನೋ ರೀತಿಯಲ್ಲಿ ನನ್ನ ಚೆನ್ನಾಗಿ ಕೇರ್ ಮಾಡಿದ್ರು ಅನ್ನೋ ರೀತಿಗೆ ಅವರು Mokshita ಅವ್ರಿಗೆ ಉತ್ತಮ ಕೊಡ್ತಾರೆ. ಎಸ್, ಆಬ್ವಿಯಸ್ಲಿ ನಾನು ಅಗ್ರಿ ಮಾಡ್ತೀನಿ, Mokshita ಅವರು ಆ ಟೈಮಲ್ಲಿ ಇವ್ರ ಜೊತೆಲಿ ಇದ್ದಿದ್ದಂತೂ ಕಾಣ್ತಾ ಇತ್ತು. ಇನ್ನು ಕಳಪೆ ಅನ್ನೋರು rajath ಕೊಟ್ಟಿದ್ದ ರೀಸನ್ನು ಸಹ ಚೆನ್ನಾಗೇ ಇತ್ತು. ಇನ್ನು ಕೊನೆಯದಾಗಿ ಬಂದಂತಹ manju ಅವರು ಕಳಪೆಯನ್ನ shobhashetty ಅವರು ಕೊಡ್ತಾರೆ. ಉತ್ತಮವನ್ನ ನಾನು ಕಾಯ್ತಾ ಇದ್ದೆ, ಇವನು ಯಾರಿಗೆ ಕೊಡ್ತಾನಪ್ಪ, ಇವನೊಂಥರ ತಲೆಕೆಟ್ಟಂಗೆ ಅವನೊಂದ್ಸರಿ, ಎಲ್ಲಾ ಎಲ್ಲಾ ಚೆನ್ನಾಗಿರುತ್ತೆ, ಎಲ್ಲಾರು ಒಂದನ್ನು ತಪ್ಪು ಮಾಡೇ ಮಾಡ್ಬೇಕು, ಇವನು ಇನ್ನೂ ತಪ್ಪು ಮಾಡಿಲ್ವಲ್ಲ, ಎಲ್ಲಾರು ಒಂದ್ ಏನಾದ್ರು ಮಾಡ್ಬೇಕಲ್ಲ ಇವನು ಮಂಜಣ್ಣ ಅಂತ ನಾನು ಅನ್ಕೊಳ್ತಾ ಇದ್ದೆ. ಇನ್ನ ಇವತ್ತು ದೇವ್ರು ಅವನ್ ಕಡೆ ಇದ್ನೇನೋ ಗೊತ್ತಿಲ್ಲ, ಅವ್ನಿಗೆ ಒಳ್ಳೆ ಬುದ್ಧಿ ಕೊಟ್ಟಿದ್ನೇನೋ ಗೊತ್ತಿಲ್ಲ, ಯಾವ್ದು ಸ್ಟ್ರಾಟಜಿ ತುಂಬಾ ಯೋಚನೆ ಮಾಡಿದೆ. ನೀವೆಲ್ಲ Mokshita ಅವ್ರನ್ನ ಉತ್ತಮ ಅಂತ ಹೇಳಿದೀರಾ, ನನಗೂ ಅಲ್ಲಲ್ಲೆಲ್ಲ ಚೆನ್ನಾಗಿ ಕಾಣ್ಕೊಂಡಿದ್ದಾಳೆ, ಸೊ ಹಾಗಾಗಿ ನಾನು ಮೋಕ್ಷಿತಾಗೆ ಉತ್ತಮ ಕೊಡ್ತೀನಿ ಅಂತ ಹೇಳಿ ಅಟ್ಲೀಸ್ಟ್ ಒಂದು ರೀತಿ ಒಂಚೂರು ಮರ್ಯಾದೆ ಉಳಿಸ್ಕೊಂಡಿದ್ದಂತೂ ನಿಜ. ಇನ್ನು ಕಳಪೆ ಇಸ್ಕೊಂಡಂತಹ rajath ಸ್ವಲ್ಪ ಆವೇಶವಾಗಿ ಮಾತಾಡಿದ್ರು, ಅದಕ್ಕೆಲ್ಲ ಜಾಸ್ತಿ ತಲೆ ಕೆಡ್ಸ್ಕೊಳ್ಳೋದು ಬೇಕಾಗಿಲ್ಲ ಅಂತ ನನ್ಗೆ ಅನ್ಸುತ್ತೆ. ನಾಳೆ ಒಂದ್ಸರಿ sudeep ಅವರು ಒಂಚೂರು ಟಚ್ ಮಾಡಿದ್ರೆ ರಜತ್ಗೆ ಅವರ ಬಾಲ ಮುಚ್ಕೊಂಡು ಆರಾಮಾಗಿರ್ತಾರೆ ಅಂತ ನಾನು ಅನ್ಕೊಂಡಿದೀನಿ. ಸೊ ಇಲ್ಲಿ ನಾನು ಒಂದನ್ ಮಾತ್ರ ಹೇಳೋದಕ್ಕೆ ಇಷ್ಟಪಡ್ತೀನಿ, rajath ಆ ಮಾತುಗಳನ್ನ ಆಡಿದ್ದಾರೆ. ನನಗದು ಕೆಟ್ಟದ್ದ ಅಂತ ಅನ್ಸಿದ್ರು ನನ್ಗೇನು ಅಷ್ಟೊಂದು ಕೆಟ್ಟ ಪದಗಳಲ್ಲ ಅಂತಾನೆ ಅನ್ಸುತ್ತೆ. ಆಕ್ಚುಲಿ ಅದು ಅವ್ರು ಮಾತಾಡೋ ಸ್ಲ್ಯಾಂಗು, ಬಟ್ ಅದನ್ನ ಅವ್ರು ಚೇಂಜ್ ಮಾಡ್ಕೋಬೇಕು. ಅವ್ರ ಇಂಟೆನ್ಷನಲ್ಲಿ ಏನೋ ಬೈಬೇಕು ಕೆಟ್ಟ ವರ್ಡನ್ನ ಅಂತ ಬೈದಿದ್ದಲ್ಲ ಅದು. ಅವ್ರಿಗೆ ಡೈಲಿ ಮಾತಾಡೋ ಸ್ಲ್ಯಾಂಗ್ ಅಲ್ಲೇ ಅವ್ರ ವರ್ಡ್ಗಳ ಇದಾವೆ, ಅವನ್ನ ಅವರು ಎಚ್ಚರಿಕೆಯಿಂದ ಬಳಸ್ಬೇಕು ಅಂತ ನನ್ಗನ್ಸುತ್ತೆ. ಅದನ್ನ ಹೊರತುಪಡಿಸಿದ್ರೆ rajath ಅವ್ರ ಆಟ ನಿಜವಾಗ್ಲೂ ತುಂಬಾ ಚೆನ್ನಾಗಿತ್ತು. ಇದನ್ನ ಯಾರು ಗಮನಿಸಿದಾರೋ ಇಲ್ವೋ ಗೊತ್ತಿಲ್ಲ, ನನಗನ್ಸಿದ್ದು ಪರ್ಸನಲಿ manju ಅಣ್ಣ ಚೆನ್ನಾಗ್ ಆಡ್ದ, ಹೌದು. rajath ಅವರು ನಿಜವಾಗ್ಲೂ ಆ ಮಿಸ್ಟೇಕ್ ಅನ್ನ ಮಾಡಿರ್ಲಿಲ್ಲ ಅಂದಿದ್ರೆ ಅವರು ಸಹ one of the toppest contender ಈ ವಾರದ ಕಿಚ್ಚನ ಚಪ್ಪಾಳೆಯ ತಗೊಳ್ಳೋದಿಕ್ಕೆ ಅವರು ಸಹ ಅರ್ಹತೆಯನ್ನ ಹೊಂದ್ತಿದ್ರು. ಆದ್ರೆ ಅವರು ಆ ಪದಗಳನ್ನ ಬಳಸಿರೋದ್ರಿಂದ ಅವರು ಮಿಸ್ ಮಾಡ್ಕೊಂಡ್ರು ಅಂತ ನಾನು ಅಂತೀನಿ. ಇನ್ನ ಕಿಚ್ಚನ ಚಪ್ಪಾಳೆ ಸಿಗೋದಾದ್ರೆ ಒಂದು ಮಂಜುಗ್ ಸಿಗ್ಬೇಕು, ಇಲ್ಲ ಮೋಕ್ಷಿತಾಗೆ ಸಿಗ್ಬೇಕು. ಸೊ ಇವರಿಬ್ಬರಲ್ಲಿ ಒಬ್ರಿಗೆ ಸಿಗ್ಬೇಕು. ಬಟ್ ನನಗೆ ಗೊತ್ತಿಲ್ಲ sudeep ಅವ್ರು ಏನಾದ್ರು ಬೇರೆ ತರ ಯೋಚನೆ ಮಾಡಿ ಯಾರಿಗೆ ಕೊಡ್ತಾರೆ ಅಂತ ನಾನು ನೋಡೋದಿಕ್ಕೆ ಕುತೂಹಲ ಆಗಿದ್ದೀನಿ. ಇನ್ನು ಈ ವಾರ ಹೊರಗಡೆಗೆ ಯಾರು ಹೋಗ್ತಾರಪ್ಪ ಅಂತ ಯೋಚನೆ ಮಾಡಿದ್ರೆ ಹಂಡ್ರೆಡ್ ಪರ್ಸೆಂಟ್ ಆಡಿಯನ್ಸ್ ಆಗಿ ನಾನು ಹೇಳಿದ್ರೆ darma ಹೊರಗಡೆ ಹೋಗ್ಬೇಕು. ಒಟ್ನಲ್ಲಿ darma ಮತ್ತೆ ಚೈತ್ರ ಅವ್ರ ಜೊತೆ ಕಾಂಪಿಟೇಷನ್ ಇದೆ ಇವತ್ತು ಈ ವಾರ. ಹೇಗಿದೆ ನೋಡಿ ಇವ್ರಿಬ್ರದ್ದು ಹೇಗಿದೆ ಅಂದ್ರೆ, ಬಿಗ್ಗ್ ಬಾಸ್ ಮನೆ ಒಳಗಡೆ ಇರುವಂತ ಜನಗಳನ್ನ ಕೇಳಿದ್ರೆ ಅವ್ರಿಗೆಲ್ಲ ಚೈತ್ರ ಹೊರಗಡೆ ಹೋಗ್ಬೇಕು. ಇವನ್ ಅವ್ರು ತಪ್ಪು ಮಾಡಿದ್ದಾರೆ, sudeep ಅವರು ಕ್ಲಾಸ್ ತಗೊಂಡಿದ್ದಾರೆ, ಆದ್ರೂ ಸಹ ಬಿಗ್ಗ್ ಬಾಸ್ ಅವ್ರಿಗೆ ಚೈತ್ರರಿಂದನೇ ಸ್ವಲ್ಪ ಬೆನಿಫಿಟ್ ಆಗುತ್ತೆ. ಬಟ್ ಅಷ್ಟೇ ಅಲ್ಲ, ಚೈತ್ರನ ಸ್ವಲ್ಪ ಎಫರ್ಟ್ ಹಾಕ್ತಾರೆ, ಅದು ಒಳ್ಳೆ ರೀತಿಲೋ ಕೆಟ್ಟ ರೀತಿಲೋ ಬಿಗ್ಗ್ ಬಾಸ್ ಬೇಕಾಗಿರೋ ಎಲಿಮೆಂಟ್ ಅನ್ನ ಚೈತ್ರ ಅವ್ರು ಕೊಡ್ತಾ ಇರೋದಂತೂ ನಿಜ. ಇನ್ನು darma ಅವ್ರದ್ದು ಬಂದ್ರೆ ಮನೆಯವ್ರೆಲ್ಲಾರ್ಗು ಇಷ್ಟ ಆಗ್ತಾರೆ darma ಅವರು. ಬಟ್ ಬಿಗ್ ಬಾಸ್ಗೆ ಅವರು ಬೇಕಾಗಿಲ್ಲ ಅಂತ ಅನ್ಸುತ್ತೆ. ಯಾಕೆ ಅಂದ್ರೆ ಬಿಗ್ ಬಾಸ್ ಬೇಕಾಗಿರೋ ಎಲಿಮೆಂಟ್ ಅನ್ನ darma ಅವ್ರ ಕೈಲಿ ಕೊಡಕ್ ಆಗ್ತಾ ಇಲ್ಲ. ಈವನ್ sudeep ಅವರೇ ಹೇಳಿದ್ದಾರೆ, ನಿಮ್ಮ ವ್ಯಕ್ತಿತ್ವವನ್ನ ಚೇಂಜ್ ಮಾಡ್ಕೊಳ್ಳಿ ಅಂತ ನಾನು ಹೇಳಲ್ಲ, ಬಟ್ ಆದ್ರೆ ಬಿಗ್ ಬಾಸ್ ಏನ್ ಬೇಕೋ ಅದನ್ನ ಸ್ವಲ್ಪ ಕೊಡೋದಿಕ್ಕೆ ಟ್ರೈ ಮಾಡಿ ಅಂತ ಲಾಸ್ಟ್ ವೀಕ್ ಅವರು ಸಹ ಹೇಳಿದ್ದಾರೆ. ಸೊ ಇದ್ರಿಂದನೇ ಗೊತ್ತಾಗುತ್ತೆ ಅವ್ರಿಗೆ ಸ್ವಲ್ಪ ಧರ್ಮನಿಂದ ಅಷ್ಟು ಯೂಸ್ ಆಗಲ್ಲ ಇಟ್ಕೊಂಡ್ರು ಅಂತ ಅನ್ಸುತ್ತೆ. ಬಟ್ ನನಗೆಲ್ಲೋ ಇನ್ನೊಂದ್ ಕಡೆ ಒಂದು ಸೆನ್ಸ್ ಏನಪ್ಪಾ ಅಂತ ಅಂದ್ರೆ ಈ ವಾರ ಯಾರು ಹೋಗಲ್ಲ ಅಂತಾನೂ ಅನ್ಸುತ್ತೆ. ಯಾಕಂದ್ರೆ ವೈಲ್ಡ್ ಕಾರ್ಡ್ ಕಂಟೆಸ್ಟೆಂಟ್ಸ್ ಬಂದಿದ್ದಾರೆ, ಸ್ವಲ್ಪ ಒಂದು ಪಿಕಪ್ ತಗೊಳ್ತಾ ಇದೆ ಇವಾಗ, ಒಳ್ಳೆ ಕಾಂಪಿಟೇಷನ್ ಸಹ ಕ್ರಿಯೇಟ್ ಆಗಿದೆ ಇವಾಗ ಮನೆ ಒಳಗಡೆ. ಸೊ ಈ ಟೈಮಲ್ಲಿ ಇನ್ನೊಂದು ವಾರ ನೋಡೋಣ, ಯಾರು ತೆಗಿಯೋದ್ ಬೇಡ ಅಂತಾನೂ ಸಹ ಬಿಗ್ ಬಾಸ್ ಟೀಮು ಯೋಚನೆ ಮಾಡಿದ್ರು ಮಾಡುತ್ತೆ ಅಂತ ನನ್ನ ಭಾವನೆ. ನೋಡೋಣ ನಾಳೆ ಏನಾಗುತ್ತೆ ಅಂತ. ಅದಕ್ಕೂ ಮುಂಚೆ ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ನಮ್ಮನ್ನ ಪ್ರೋತ್ಸಾಹಿಸಿ. ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. Thank you.